ವಲಯದಲ್ಲಿ ಅನೇಕ ಸಂಘ ಸಂಸ್ಥೆಗಳಿಂದ ಇವತ್ತು ಮುರುಗೋಡದ ಗ್ರಾಮಾಭಿವೃದ್ಧಿ ಪವಿತ್ರವಾಗಿರ್ತಕ್ಕಂಥ ಇದರ ಅಭಿವೃದ್ಧಿ ಸಲುವಾಗಿ ಅಹೋರಾತ್ರಿ ಇವತ್ತು ದಿವಸ ಒಂದು ನಿಜವಾಗಿರ್ತಕ್ಕಂಥ ಒಂದು ಹರ್ತಾಳ ಮಾಡಿರ್ತಕ್ಕಂಥ, ಸ್ಟ್ರೈಕ್ ಮಾಡಿರ್ತಕ್ಕಂಥ ಇವತ್ತಿನ ಈ ಸನ್ನಿವೇಶದಲ್ಲಿ ಇವತ್ತು ಮುರುಗೋಡ ಮಠದಿಂದ ಪ್ರಾರಂಭವಾಗಿರ್ತಕ್ಕಂಥ ಈ ಒಂದು ನಿಜವಾಗಿ ಇವತ್ತಿನ ದಿವಸ ಮಾಡತಕ್ಕಂಥ ಏನು ಹರ್ತಾಳಿದೆ, ಇವತ್ತು ಇಲ್ಲಿವರೆಗೆ ಯಾವ ಈ ಪವಿತ್ರವಾಗಿರ್ತಕ್ಕಂಥ ಸರ್ಕಲ್ದಲ್ಲಿ, ಯಾವ ಸರ್ಕಲ್ ಇದೆ, ಪವಿತ್ರವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಇವತ್ತು ಇಲ್ಲಿವರೆಗೆ ಇದರ ಬಗ್ಗೆ ನಮ್ಮ ಹಿರೇಮಠದ ಪೂಜ್ಯರಾಗಿರ್ತಕ್ಕಂಥ ಗುರುಮಾಂತರವರು ಇಲ್ಲಿವರೆಗೆ ಬಹಳ ವಿಶದವಾಗಿರ್ತಕ್ಕಂಥ ರೀತಿಯಿಂದ ಮಾತಾಡಿದ್ದಾರೆ. ಯಾಕಂದರೆ ಮುರುಗೋಡ ಬಹಳ ದೊಡ್ಡ ಕ್ಷೇತ್ರ. ಈ ಕ್ಷೇತ್ರದ ಬಗ್ಗೆ ಇವತ್ತು ಎಷ್ಟು ನಿಷ್ಕಾಳಜಿ ಇದೆ, ಅದೇ ನಮ್ಗೆ ಬಹಳ ದೊಡ್ಡ ಸಮಸ್ಯೆ. ಯಾಕಂದ್ರೆ ಬಹಳ ದೊಡ್ಡ ದೊಡ್ಡವರು ಬರ್ತಿದ್ದಾರೆ. ಆ ನಂತರ ಮುರುಗೋಡ ಅಂದರೆ ಅದವರು ಧಾವಿಸಿ ಬರ್ತಿದ್ದಾರೆ. ಮುರುಗೋಡ ಮಠಕ್ಕಾಗಲಿ, ಕೆಂಗೇರಿಗಾಗಲಿ, ಸೊಗಲಕ್ಕಾಗಲಿ ಕ್ಷೇತ್ರ ಈ ಪವಿತ್ರವಾಗಿರ್ತಕ್ಕಂಥ ಕ್ಷೇತ್ರ ಏನಿದೆಲ್ಲ 12ನೇ ಶತಮಾನದಲ್ಲಿ ಕ್ರಾಂತಿ ಮಾಡಿರ್ತಕ್ಕಂಥ ಬಸವಾದಿ ಪ್ರಮುಖರ ಒಂದು ಪವಿತ್ರವಾಗಿರ್ತಕ್ಕಂಥ ಒಂದು ನಿಜವಾದ ಒಂದು ಸ್ಥಾನ ಇದ್ದರೆ ಅದು ಮುರುಗೋಡದ ಪುಣ್ಯವಾಗಿರ್ತಕ್ಕಂಥ ಕ್ಷೇತ್ರ. ಇಷ್ಟು ಶೋಚನೀಯವಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಾವು ಬಂದನೆ 50 ವರ್ಷ ಆಯ್ತು ತಮ್ಕೊಡ್ರೆ. ಸಾಮಾನ್ಯವಾಗಿ ಒಂದು 15-20 ಸ್ಟ್ರೈಕ್ ಆಗಿರ್ಬೇಕು. ಇಲ್ಲೇ ಇದೇ ಇದರೊಳಗೆ ಅನೇಕವಾಗಿರ್ತಕ್ಕಂಥ ಆ ಸರ್ಕಲ್ದಾಗ ಈ ಸರ್ಕಲ್ದಾಗ ಹಲಿಗೆ ಕ್ರಾಸಿಗೆ ಅದು ಯಾರಿಗೂ ಮುಟ್ಟಬಾರ್ದೇನಂತ ಅನ್ಸಾಕದ ನಾನು. ಯಾಕ ವೀಕ್ನೆಸ್ ಪಾಯಿಂಟ್. ಯಾಕಂದ್ರೆ ಹಿರಿಯರಾಗಿರ್ತಕ್ಕಂಥವರೆಲ್ಲ ದೂರ ಉಳಿತಾರೆ, ಯುವಕರಾಗಿರ್ತಕ್ಕಂಥವ್ರು ನೀವು ಇವತ್ತಿನ ದಿವಸ ಮುಂದೆ ಬಂದು ಅಭಿವೃದ್ಧಿ ಸಲುವಾಗಿ ಇವತ್ತಿನ ದಿವಸ ಬಹಳ ಪ್ರಯತ್ನ ಮಾಡ್ತೀರಿ. ಒಂದಿಲ್ಲ ಒಂದು ದಿವಸ ಇದಕ್ಕೆ ಒಂದು ಅವಕಾಶ ಬಂದೇ ಬರ್ತಾ ಇದೆ, ಆ ಮಾತು ಬೇರೆ. ಯಾಕಂತ ತಿಳ್ಕೊಂಡು ಕೇಳಿದಾಗ ಇವತ್ತು ಮುರುಗೋಡದ ಅನೇಕವಾಗಿರ್ತಕ್ಕಂಥ ಅಭಿವೃದ್ಧಿ ಇವತ್ತು. ಯಾಕಂದ್ರೆ ಇವತ್ತೇನು ಕುಳಿತುಕೊಂಡೇವೆ ಈ ಸ್ಥಾನ ಹಿಡಿದುಕೊಂಡು, ಇವತ್ತು ಯಾವ ದವಾಖಾನೆ ಇರ್ಬೋದು, ಪೊಲೀಸ್ ಸ್ಟೇಷನ್ ಇರ್ಬೋದು, ಕಚೇರಿ ಇರ್ಬೋದು, ಅಂತ ಅನೇಕವಾಗಿರ್ತಕ್ಕಂಥ ಏನು ಸಾಮಾನ್ಯವಾಗಿ ಇವತ್ತು 15-20 ಬೇಡಿಕೆಗಳನ್ನು ಈ ಸಂಘದವರು, ಅಭಿವೃದ್ಧಿ ಸಂಘದವರು ಇವತ್ತು ದಿವಸ ಇಟ್ಟುಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ನಾನೇನು ಹೇಳಬೇಕು, ಯಾಕಂದರೆ ಬಹಳ ದೊಡ್ಡ ಪ್ರಶ್ನೆ. ಯಾಕಂದರೆ ಅನೇಕ ಪ್ರಶ್ನೆಗಳಿದ್ದಾವೆ, ಒಂದಲ್ಲ ಎರಡಲ್ಲ ಅನೇಕ ಪ್ರಶ್ನೆಗಳಿದ್ದಾವೆ.
ಎಲ್ಲಾರು ಬರ್ತಾರೆ, ಮಠಕ್ಕೆ ಬರ್ತಾರೆ, ಅಜ್ಜವ್ರ ಹತ್ರ ಹಾಕತ್ತಂತಾರು. ಹಿಂದಾರ್ಷ ನಮ್ಮ ಮೇಲೆ ದೊಡ್ಡ ಹೊರೆ, ದೊಡ್ಡದೊಂದು ಹೊರೆ ಒಗೆದು ಬಿಡ್ತಾರಲ್ಲ, ಮುರುಗೋಡ ಅಜ್ಜರಿಗೆ ಎದಕ್ಕೆ ಬೇಕಾಗಿತ್ತು ಅಂತ ಇಂಥ ಸುಮಾರು ಮಂದಿನೂ ಇದೆ. ಯಾಕಂದ್ರೆ ಫುಲ್ಲಮ್ಮೆ ಮಾತಾಡಬೇಕಾಗತ್ತೆ. ಯಾಕಂದ್ರೆ ಯಾವ್ದ್ರ ಸಲುವಾಗಿ ಅಜ್ಜರ ನಮ್ಮ ಹತ್ರ ಬರೋವ್ರ ಅಜ್ಜರ ಆಶೀರ್ವಾದ ಮಾಡ್ರ ಅಂತ ತಿಳ್ಕೊಂಡು ಆಯ್ತು, ಕಲ್ಯಾಣ ಆಗ ಮುಂದೆ ರಿವರ್ಸ್ ಗೇರ್ ಬರ್ತದೆ. ಮತ್ತೆ ಈ ರೀತಿಯಾಗಿ ಆಗಿರುತ್ತೆ, ಅದು ಆಗಬಾರ್ದಾಗಿತ್ತು. ಯಾಕಂತ ತಿಳ್ಕೊಂಡು ಇದೆಲ್ಲ ನೋಡಿದಾಗ ಡಿಫರೆನ್ಸ್ ಆಫ್ ಒಪಿನಿಯನ್ ತಿಳ್ಕೊಂಡು ಏನಿದೆಲ್ಲ ಬಹಳ ದೊಡ್ಡ ಕೆಟ್ಟ ವಿಚಾರ ಅದು. ಅದಕ್ಕೆ ಏನು ಯುವಕರು ಇವತ್ತು ನೀವು ಏನು ಒಂದು 50-60 ಮಂದಿ ಯುವಕರು ಕೂಡಿರಿ, ನೀವು ಎಲ್ಲಿ ತನಕ ಕಟ್ಟಿದ್ದೀರಿ ನೀವು ಮಂತೇಶ ಗುರುಮಂತ ಎಲ್ಲಿ ತನಕ ಕಟ್ಟಿದ್ದೀರಿ ಅಂತ
ಇದೆಲ್ಲ ಬೇಡಿಕೆ ಈಡೇರೋರು
ಬೇಡಿಕೆ ಇಲ್ಲಿ ಕುಂತರ ಕತೆ
ಅಂದ್ರೆ ಹೌದು.
ಜಯ ನೀವು ಜಯ ಜಯಕರ ಮಾಡಿ ಜಯ ನಮ್ಮ ಪಾರ್ವತಿ ಅಂದ ಹೋಗ್ಬಿಡ್ತೇನೆ. ಅವರು ಹೋಗ್ತಾರೆ, ನಿಮ್ಮ ಮನೆಗೆ ಹೋಗ್ತಾರೆ. ಇದು ದಾಟಬೇಕು, ಈ ಸರ್ಕಲ್ ದಾಟಿ ಬೈಲಂಗಕ್ಕೆ ಹೋಗ್ಬೇಕು, ಬೈಲಂಗದಿಂದ ಬೆಳಗಾವಿಗೆ ಹೋಗ್ಬೇಕು, ಬೆಳಗಾವಿ ಬೆಂಗಳೂರಿಗೆ ಹೋಗ್ಬೇಕು. ಅಂದ್ರೆ ಗುರುಮಂತ ಒಂದು ಸ್ವಲ್ಪ ಏನಾದರೂ ತಡ್ತಾ ಇದೆ ಇವತ್ತು. ಇಲ್ಲೇ ನಾವು ಪರಿಗಣನೆ ಮಾಡಾಕತ್ತೀವಿ ಅಂತಂದ್ರೆ ಅದು ಆಗೋದಿಲ್ಲ. ಯಾಕಂದ್ರೆ ಬಹಳ ದಿವಸ ಆಯ್ತು ನಮ್ಗೆ, ನಾನು ಬಹಳ ದಿವಸ ಸಮಸ್ಯೆಗಳು, ಇಷ್ಟು ಸಮಸ್ಯೆಗಳಿದ್ರೆ 10-15 ಸಮಸ್ಯೆಗಳನ್ನು ಪ್ರಿಂಟ್ ಮಾಡಿದ್ರೆ ನೀವು ಸಾಮಾನ್ಯ ಅದರಲ್ಲೇ ಒಂದು ಮುಖ್ಯವಾಗಿ 5-6 ಸಮಸ್ಯೆಗಳಾದರೆ ನೀವು ಸಕ್ಸಸ್ ಇದ್ದಾಗ ನೀವು. ಅದಕ್ಕೆ ಹೆಚ್ಚಾಗಿ ಹೇಳಲಾರದೆ ಈ ಸಂದರ್ಭದಲ್ಲಿ ಹೊರಗೆ ಹೋದಾಗ ನಾನು ಕೇಳ್ತಾರೆ, ಅಜ್ಜವರ ನೀವು ಸ್ಟ್ರೈಕ್ನಾಗ ಯಾಕೆ ಬಾಕಿ ಹಾಕ್ರ ಅಂತ ಕೇಳ್ತಾರೆ ನಮ್ಮನ್ನು. ಅವ್ರು ಕೇಳು ನಮ್ಮ ಹಿರಿಯರು ಅದಾರ, ನೀವು ಅಜ್ಜರು ಹೋಗಬೇಡ ಅಂತ ತಿಳ್ಕೊಂಡು. ಮತ್ತು ನೀವು ಬರ್ತೀರಲ್ಲ, ನೀವು ಬಂದು ಕರಿತೀರಿ, ನೀವು ಬಂದ ಮತ್ತೆ ಬರ್ದಿದ್ರೆ ಸ್ವಾಮಿಗಳು ಸೊಕ್ಕಿನವ್ರು ಅದಾರ ಅಂತೀರಿ. ಏನ್ ಮಾಡ್ಬೇಕು ನಾವು? ಅದಕ್ಕೆ ಏನು ಪುಣ್ಯಕ್ಷೇತ್ರ ಇದು ನಂದನವನ ಆಗ್ಬೇಕೆ ತಮ್ಮ, ನಂದನವನ ಆಗ್ಬೇಕು. ಎಷ್ಟೋ ಮಂತ್ರಿಗಳು, ಎಷ್ಟೋ MLA ಮಾತಾಡಿದಾರೆ. ಯಾರು ಬಂದು ಹೋದ್ರೀಗ?
ಏನ್ ಮಾಡ್ಬೋದು?
ವಿಜಯ್ ಮಠಗಳು, ಹಿಂದಿನವ್ರ ಮಾಜಿ ಹಾಜಿ ಯಾರ ಬಂದಿಲ್ಲ?
ಏನೇ ಯಾರು ಇನ್ನೇ ಬರ
ಹಾಜಿ ಮಾಜಿ ನೀವು ಉಪವಾಸ ಕೈಗೊಂಡಿರೋ.
ನಾವು ಮುಂಜಾನೆ
ಏನೇ ಇರಲಿ, ನೀವು ಮಾಡಿ ಬೇಡಿಕೊಂಡಿರ್ತಕ್ಕಂಥ ಬೇಡಿಕೆಗಳಿಂದವೆಲ್ಲ ಅವೆಲ್ಲ ಮಹಂತಜ್ಜನ ಆಶೀರ್ವಾದದಿಂದ ಅವೆಲ್ಲ ಒಂದು ನ್ಯಾಕ ಮಾಡಿಕೊಟ್ಟು ಒಂದು ಏನಾದರೂ ಒಂದು ಅದಕ್ಕೊಂದು ಸಂಯೋಜನೆ ಮಾಡಿಕೊಂಡು ಅತ್ಯಂತ ಯಾವ ಕಠಿಣವಾಗಿರ್ತಕ್ಕಂಥ ರೀತಿಯಿಂದ ನೀವು ಇದನ್ನು ತೆಗೆದುಕೊಂಡ್ರೆ ಏನಾದರೂ ಸ್ವಲ್ಪ ಏನನ್ನ ಒಂದು 10ರಲ್ಲಿ ಒಂದು 4-5 ಕೊಡಬೇಕು ಅಂತ ಈ ಸಂದರ್ಭದಲ್ಲಿ ಆಗ್ತಾ ಎಂಬತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹಾರೈಸಿ. ಯಾಕಂದರೆ ಮುರುಗೋಡು ಅಂದರೆ ಸಮಸ್ಯೆಗಳ ಆಗರ.
ಯಾಕಂದ್ರೆ ಇಲ್ಲೆಲ್ಲ ನೀವೆಲ್ಲ ಕುಳಿತುಕೊಂಡೇ ನಿಮ್ಮನ್ನು ಹೇಳಕ್ಕಾಗೋದಿಲ್ಲ ನಮಗೆ. ಯಾಕಂದ್ರೆ ನಿಮ್ಮ ಹೆಸರು ಹೇಳ್ಕೊಂಡು ಮತ್ತೆ ಶುರು ಆಗ್ತದೆ, ನಮಗೆ ಶುರು ಆಗ್ತದೆ. ಅದಕ್ಕೆ ಹೇಳಲಿಕ್ಕೆ ಅದಕ್ಕಾಗಿ ಇಂಥ ಒಂದು ಸಂದರ್ಭದಲ್ಲಿ ಎಲ್ಲ ನಿಮ್ಮ ಕಾರ್ಯಕ್ರಮಗಳು, ನಿಮ್ಮ ಸಮಸ್ಯೆಗಳು ಬಗೆಹರಿದು ಮಹಾಂತಜ್ಜರ ಆಶೀರ್ವಾದ ಸ್ವಲ್ಪ ಆಗಲಿ ಅಂತ ತಿಳ್ಕೊಂಡು ಇಷ್ಟೇ ಬದುಕು. ಯಾಕಂದ್ರೆ ದೊಡ್ಡ ದವಾಖಾನೆ, ಒಬ್ಬ ಡಾಕ್ಟರ್ ಇಲ್ಲ. ಆನಂತರ ಅನೇಕ ಸಮಸ್ಯೆಗಳು, ಅನೇಕ ರೋಡ್ ಆಗಲಿ, ಇದಾಗಲಿ, ಆಫೀಸುಗಳಾಗಲಿ, ಇವತ್ತು ಯಾರು ಇಲ್ಲ ಇವತ್ತ. ಅದಕ್ಕೆ ಇವತ್ತು ಗಟ್ಟಿಯಾಗಿ ಈಗ ಅಧಿವೇಶನ ನಡೆದ ಇದು ಸಮೀಪ ಬಂದಾರ ಮುಖ್ಯಮಂತ್ರಿ ಅವರು, ಸಮೀಪ ಬಂದಾರ, ಹೋಗ್ರಿ. ಹೋಗ್ತಾರೆ, ಏನಾದ್ರು ಸ್ವಲ್ಪ ಬೇಡಿಕೆಗಳನ್ನ ಇಟ್ಟ ಅಲ್ಲಾರು ಸ್ವಲ್ಪ ಬಿಡ್ತೈತೆ ಅಂತ MLA ಕರ್ಕೊಂಡು ಇವತ್ತು ಏನಾದರೂ ಮನವಿ ಅರ್ಪಿಸಿದ್ರೆ ಸ್ವಲ್ಪ ಏನೋ ಒಂದು ಜಾಗೃತ ಆಗುತ್ತೆ. ವಾಟಾಳ್ ನಾಗರಾಜ್ ಮೈಸೂರಾಗ ಅದಾನ, ಉತ್ತರ ದಿಕ್ಕಿಗೆ ಇವದಾನ ನಮ್ಮ ಯಾವ ಮಡಲಿಗೆ ಇಂಥವ್ರೆಲ್ಲ ಕರ್ಕೊಂಡು.